ನಮಸ್ಕಾರ, ನಾನು ಆ, ಗ್ರಾಮಕರಣಿಕರ ಜಿಲ್ಲಾ ಸಂಘದ ಅಧ್ಯಕ್ಷ ಕೆ ಸಂತೋಷ್ ಅಂತೇಳಿ ನನ್ನ ಹೆಸರು. ನಾವು ಈ ದಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮುಂದೂಡಿದ್ದೀವಿ, ಅಂದರೆ ಮುಂದುವರಿಸಿಕೊಂಡಿದ್ದೀವಿ. ನಾವು ಈ ಹಿಂದೆ ಹಲವಾರು ಅಂದರೆ ಈ ಹಿಂದೆ ಅಂತ ಹೇಳಿದರೆ ಸುಮಾರು ಸುಮಾರು ಸರಿ ನಾವು ಸರ್ಕಾರಕ್ಕೆ ನಾವು ನಮ್ಮ ಬೇಡಿಕೆಯನ್ನು ಕೊಟ್ಟರೂ ಸಹ ಯಾವುದೇ ಕಾರಣಕ್ಕೂ ಈಡೇರದೆ ಈ ಉದ್ದೇಶಕ್ಕಾಗಿ ನಾವು ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಿತ್ರದುರ್ಗದಲ್ಲಿ ನಾವೆಲ್ಲ ಸಭೆ ಸೇರಿ ನಿರ್ಣಯ ಕೈಗೊಂಡ್ವಿ, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಲೇಬೇಕು ಅಂತಂದೇಳಿ. ಮೊದಲನೇದಾಗಿ ನಮ್ಮದು ಅನಿರ್ದಿಷ್ಟಾವಧಿ ಮುಷ್ಕರ ಯಾಕೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯ ಕಚೇರಿಗಳು ಇರುವುದಿಲ್ಲ ನಿರ್ವಹಿಸಲಿಕ್ಕೆ. ಕಚೇರಿಗಳಾಗಲಿ, ಅಲ್ಲಿರ್ತಕ್ಕಂಥ ಸಾಮಗ್ರಿಗಳಾಗಲಿ, ಮತ್ತು ನಮಗೆ ಕಂಪ್ಯೂಟರ್ ಅಗತ್ಯವಾಗಿ ಬೇಕು. ಕಂಪ್ಯೂಟರ್ ಆಗಲಿ, ಸ್ಕ್ಯಾನರ್ ಆಗಲಿ, ಪ್ರಿಂಟರ್ ಆಗಲಿ, ಇದು ಯಾವುದನ್ನು ಸಹ ಸರ್ಕಾರ ಮಟ್ಟದಲ್ಲಿ ನಮಗೆ ಕೊಟ್ಟಿರುವುದಿಲ್ಲ. ಅವುಗಳ ಕೆಲಸವನ್ನು ಸಹ ನಾವೇ ನಿರ್ವಹಿಸ್ತಾ ಇದ್ದೀವಿ. ಹಾಗೆಯೇ ಅನೇಕ ಆ್ಯಪ್ಗಳಿದ್ದಾವೆ. ಅಂದರೆ ನಮಗೆ ಹದಿನೇಳರಿಂದ ಹದಿನೆಂಟು ಹದಿನೇಳರಿಂದ ಒಂದು ಇಪ್ಪತ್ತು ಆ್ಯಪ್ಗಳು ಸ ಆ್ಯಪ್ಗಳಿದ್ದು, ಮೊಬೈಲ್ ಆ್ಯಪ್ಗಳಿದ್ದು, ಆ ಮೊಬೈಲ್ ಆ್ಯಪ್ಗಳನ್ನು ಸಹ ನಮ್ಮ ಸ್ವಂತ ಮೊಬೈಲ್ನಲ್ಲೇ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮಗೆ ಮೊಬೈಲ್ ಸಹ ಬೇಡಿ ಬೇಕು ಅನ್ನುವ ಬೇಡಿಕೆಯು ಕೂಡ ಇದೆ. ಹಾಗೆಯೇ ನಮ್ಮದು ಪ್ರಯಾಣ ಭತ್ಯೆ ಈಗ ಕೊಡ್ತಕ್ಕಂಥದ್ದು ಖಾಲಿ ನಮಗೆ ಐನೂರು ರೂಪಾಯಿ ಮಾತ್ರ ಪ್ರಯಾಣ ಭತ್ಯೆ. ನಾವು ದಿನವೂ ಕೂಡ ನಮ್ಮ ಫೀಲ್ಡ್ಗಾಗಲಿ ಮತ್ತೊಂದಾಗಲಿ ಅಡ್ಡಾಡುವಾಗ ನಮಗೆ ಅಗತ್ಯ ದಿವಸಕ್ಕೆ ಕನಿಷ್ಠ ಏನಿಲ್ಲ ಅಂತ ಹೇಳಿ ಇನ್ನೂರು ರೂಪಾಯಿಗಾದರೂ ಪೆಟ್ರೋಲ್ ಬೇಕೇ ಬೇಕು. ಅಂಥ ಸ್ಥಿತಿಯಲ್ಲಿ ನಮಗೆ ಖಾಲಿ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನು ಸಹ ನಾವು ಪ್ರಯಾಣ ಭತ್ಯೆಯನ್ನು ಸಹ ಹೆಚ್ಚಿಸಲಿಕ್ಕೆ ನಾವು ಈ ಈ ಮೂಲಕ ಮನವಿ ಮಾಡಿಕೊಂಡಿದ್ದೀವಿ. ಹಾಗೆಯೇ ನಮಗೆ ರೂಲ್ ಸಿಕ್ಸಲ್ಲಿ ವರ್ಗಾವಣೆಗೆ ಕೋರಿ ನಾವು ಕೇಳ್ಕೊಳ್ತೇವೆ. ಅಂದರೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು, ಈ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ನಿಲ್ಲಿಸಿದ್ದಾರೆ. ಇದರಿಂದ ನಮಗೆ ಅನೇಕ ತೊಂದರೆಗಳಾಗಿದೆ ಅಂತ ಹೇಳಿದ್ರೆ, ಕೆಲಸದ ಒತ್ತಡದಲ್ಲಿ ಇದ್ಕೊಂಡ್ಬಿಟ್ಟು ನಮ್ಮ ಡಿಸ್ಟಿಕ್ ಬೇರೆಯೇ ಇದ್ದ ಇರ್ತಾರೆ ಕೆಲವರೆಲ್ಲ, ವಿ ಎಸ್ಗಳೆಲ್ಲ ಅವರು ಮನೆ ಸಂಪರ್ಕದಲ್ಲಿ ಇರುವುದಿಲ್ಲ, ಅವರು ಕೂಡ ಬೇರೆ ಜಿಲ್ಲೆಗಳಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಈ ಅಂತರ್ಜಿಲ್ಲಾ ವರ್ಗಾವಣೆ ಕೊಟ್ಟೆ ಅಂತ ಹೇಳಿದ್ರೆ ನಮಗೆ ಬಹುಮುಖ್ಯವಾಗಿ ಅವರವರ ಕುಟುಂಬದ ಜೊತೆಗೆ ಇರ್ಬೋದಂತ ಇದು ಒಂದು ಸಹ ಬೇಡಿಕೆ ಇದೆ. ಹಾಗೆಯೇ ಪತಿ ಪತ್ನಿ ಪ್ರಕರಣದಲ್ಲಿ ಕೂಡ ನಮಗೆ ಈಗಾಗಲೇ ನ್ಯಾಯಾಲಯದಲ್ಲಿ ಕೂಡ ಆದೇಶವಾದರೂ ಸಹ ಈಗ ಇನ್ನೂ ಕೂಡ ನಮಗೆ ಪತಿ ಪತ್ನಿ ಪ್ರಕರಣದಲ್ಲಿ ಆದೇಶವನ್ನು ಹೊರಡಿಸಿರುವುದಿಲ್ಲ. ಹಾಗಾಗಿ ಅದು ಕೂಡ ನಮಗೆ ಒಂದು ಬಹುಮುಖ್ಯವಾದ ಬೇಡಿಕೆ ಇದೆ. ಪ್ರಯಾಣ ಭತ್ಯೆ ಆಗಿರ್ಬೋದು, ಮತ್ತು ನಮ್ಮ ವೈದ್ಯಕೀಯ ಭತ್ಯೆ ಕೂಡ ಆಗಿರ್ಬೋದು. ವೈದ್ಯಕೀಯ ಭತ್ಯೆ ಹೇಗೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ನಾವೇ ಸ್ವತಃ ಖರ್ಚು ಮಾಡಿ ಆಮೇಲೆ ನಾವು ತೆಗಿತಕ್ಕಂಥದ್ದು, ಹಣವನ್ನು ತೆಗಿತಕ್ಕಂಥದ್ದು. ಅದು ಕೂಡ ನಮಗೆ ಪೂರ್ಣ ಪ್ರಮಾಣದಲ್ಲಿ ಹಣ ಬರ್ತಕ್ಕಂಥದ್ದಲ್ಲ. ಅವರು ಎಷ್ಟು ಪ್ರಮಾಣದಲ್ಲಿ ಅಂದರೆ, ನಾವು ಉದಾಹರಣೆಗೆ ಒಂದು ಐವತ್ತು ಸಾವಿರ ಖರ್ಚು ಮಾಡಿದ್ದೆ ಅಂತ ಹೇಳಿದೆ ಅಂತ ಹೇಳಿದ್ರೆ ನಮ್ಗೆ ಬರ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬರ್ತಕ್ಕಂಥದ್ದು. ಹಾಗಾಗಿ ಕ್ಯಾಶ್ಲೆಸ್ ಮಾಡಿ, ಅಂದರೆ ಬೇರೆ ಇಲಾಖೆಗಳಲ್ಲಿ ಆಲ್ರೆಡಿ ಕ್ಯಾಶ್ಲೆಸ್ ಆಗಿದೆ, ನಮ್ಮ ಇಲಾಖೆಯಲ್ಲಿ ಕೂಡ ಅದೇ ರೀತಿ ಕ್ಯಾಶ್ಲೆಸ್ ಆಗಬೇಕನ್ನೋದು ನಮ್ಮ ಉದ್ದೇಶ. ಹಾಗೆಯೇ ಮತ್ತೆ ವೇತನ ತಾರತಮ್ಯ ಇದೆ ನಮಗೆ. ಹೇಗೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ನಮಗೆ ಕೊಡ್ತಕ್ಕಂಥ ಕೆಲಸ ಎಫ್ ಡಿ ಎಗಳಿಗೆ ಕೊಡ್ತಕ್ಕಂಥ ಕೆಲಸಗಳು ತುಂಬ ಕೆಲಸ. ಈಗ ಎಫ್ ಡಿ ಆದ್ನ ಅಂತ ಹೇಳಿದ್ರೆ ಅವು ಒಂದೇ ಕೆಲಸ ಮಾಡ್ತಾರೆ, ಆದರೆ ನಾವು ವಿ ಎಗಳಾಗಿಲ್ಲ. ಸುಮಾರು ಎಲ್ಲ ಕೆಲಸಗಳನ್ನು ನಿರ್ವಹಿಸಿದ್ರು ಸಹ, ಎಫ್ ಡಿ ಎಗಿಂತ ಜಾಸ್ತಿ ಕೆಲಸ ನಿರ್ವಹಿಸಿದ್ರು ಸಹ ನಮಗೇನಾಗಿದೆ, ವೇತನ ಕಮ್ಮಿ ಆಗಿದೆ. ಹಾಗೆ ಎಲ್ಲ ತಾಂತ್ರಿಕ ಕೆಲಸಗಳನ್ನು ಸಹ ನಾವು ನಿರ್ವಹಿಸ್ತಾ ಇದ್ವಿ. ಮೊಬೈಲ್ಗಳಲ್ಲಿ ತಾಂತ್ರಿಕ ಕೆಲಸಗಳನ್ನು ನಮಗೆ ನಿರ್ವಹಿಸಲಿಕ್ಕಿಲ್ಲ, ಆದರೂ ಸಹ ನಾವು ನಿರ್ವ ನಿರ್ವಹಿಸ್ತಾ ಇದ್ವಿ. ಇದೇ ತಾಂತ್ರಿಕ ಕೆಲಸಗಳನ್ನು ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅಥವಾ ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ನಮಗಿಂತೂ ಹೆಚ್ಚಿನ ವೇತನ ಇದೆ. ಹಾಗಾಗಿ ಈ ವೇತನ ತಾರತಮ್ಯವನ್ನು ಕೂಡ ನಾವು ಸರಿಪಡಿಸಬೇಕು, ವೇತನವನ್ನು ಹೆಚ್ಚು ಮಾಡಬೇಕು ಅಂತಕ್ಕದ್ದು ನಮ್ಮ ಉದ್ದೇಶ, ಬೇಡಿಕೆಯಾಗಿದೆ. ಇನ್ನೂ ಹತ್ತು ಹಲವಾರು ಬೇಡಿಕೆಗಳು ನಮ್ಮ ಇದೆ. ನಾವು ಈಗಾಗಲೇ ನಾವು ಸರ್ಕಾರ ಮಟ್ಟದಕ್ಕೆ ಗಮನವನ್ನು ತಂದಿದ್ದೀವಿ. ಈ ದಿವಸ ಮಾನ್ಯ ಕಂದಾಯ ಸಚಿವರು ಕೂಡ ನಮಗೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಎರಡು ಗಂಟೆಗೆ ಕರ್ಕೊಂಡಿದ್ದಾರೆ, ಕರೆದಿದ್ದಾರೆ ನಮ್ಮನ್ನು. ಏನಾದರೂ ಅವರಿಂದ ಸೂಕ್ತ ಪ್ರತಿಕ್ರಿಯೆ ಬರ್ಬೋದು, ಸೂಕ್ತವಾಗಿ ನಮಗೆ ಎಲ್ಲ ಸೌಲಭ್ಯಗಳನ್ನು, ನಾವು ಕೇಳಿರ್ತಕ್ಕಂಥ ಸೌಲಭ್ಯಗಳ ಮೂಲ ಸೌಲಭ್ಯಗಳನ್ನಾದರೂ ಅಟ್ಲೀಸ್ಟ್ ಅವರು ನಮಗೆ ಒದಗಿಸ್ಬೋದು ಅನ್ನೋ ಭರವಸೆಯಲ್ಲಿದ್ದೀವಿ. ಅವರು ಒಂದು ವೇಳೆ ಈ ನಮಗೆ ಸೂಕ್ತವಾದ ಭರವಸೆಯನ್ನು ನೀಡದೆ ಅಥವಾ ನಮ್ಮ ಸೌಲಭ್ಯಗಳನ್ನು ಕೊಡದೆ ಹಾಗೆಯೇ ಮುಂದುವರಿಸಿದಲ್ಲಿ ಈ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಮುಂದುವರಿಸ್ತಾ ಇದ್ದೀವಿ, ಈಗನೇ ಮುಂದುವರಿಸ್ತೀವಿ ಅಂತ ಹೇಳಿ ನಾನು ಹೇಳಲಿಕ್ಕೆ ತಮಗೆ ಇಚ್ಛೆ ಬಯಸ್ತಾ ಇದ್ದೀನಿ ಸರ್.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ನಮ್ಮ ಬೇಡಿಕೆಗಳ ಬಗ್ಗೆ ಹಲವಾರು ಬಾರಿ ಹಲವು ರೀತಿಯಲ್ಲಿ ನಮ್ಮ ಸರ್ಕಾರದ ಮನವಿಯ ಮನವಿಯನ್ನು ಸಲ್ಲಿಸಿರ್ತಿತ್ತು. ಆದರೆ ಸರ್ಕಾರ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಥವಾ ಅದನ್ನು ನಮ್ಮ ಸಮಸ್ಯೆ ಏನು, ಗ್ರಾಮ ರಾಜ್ಯದಲ್ಲಿ ಎಂಟು ಸಾವಿರ ಗ್ರಾಮಾಡಳಿತಾಧಿಕಾರಿಗಳಿದ್ದಾವೆ. ಈ ಗ್ರಾಮದಲ್ಲಿರುವ ಎಂಟು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಎದುರಿಸುವ ಸಮಸ್ಯೆ ಬಗ್ಗೆ ನಾವು ಹಲವಾರು ರೀತಿಯಲ್ಲಿ ಮನವಿಯನ್ನು ರಾಜ್ಯ ಸಂಘ ಸಲ್ಲಿಸಿತ್ತು. ಆದರೆ ಸರ್ಕಾರ ಒಂದು ಬಾರಿ ಕೂಡ ನಮ್ಮ ಸಮಸ್ಯೆ ಏನು, ಮನವಿ ಏನು ಸಲ್ಲಿಸಿದ್ದಾರೆ, ಇವ್ರದ್ದು ಬೇಡಿಕೆ ನೈಜ ಬೇಡಿಕೆನ ಅಥವಾ ಏನು ಸುಮ್ಮನೆ ಮನೆ ಕೊಡ್ತಾ ಇದ್ದಾರೆ ಅಂತ ಹೇಳುವಂತ ಒಂದು ಕನಿಷ್ಠ ಕನಿಷ್ಠ ಸೌಜನ್ಯಕ್ಕಾದ್ರೂ ಕೂಡ ನಮ್ಮನ್ನ ಸಭೆ ಕರೆದು ಮಾತಾಡಿಸುವಂತ ಕೆಲಸ ಆಗಲಿಲ್ಲ. ಹಾಗೆ ಇಲ್ಲ ಅಂತ ಹೇಳಿದ್ರೆ ನಾವು ಇದುವರೆಗೆ ನಮ್ಮ ಇತಿಹಾಸ, ಸಂಘಟನೆ ಇತಿಹಾಸದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ ಒಂದು ಸಲ ಮಾತ್ರ. ಆದರೂ ಕೂಡ ಆ ನಂತರದಲ್ಲಿ ಸರ್ಕಾರನೇ ನಮ್ಮನ್ನ ಕಣ್ಣರಿಸುವ ತಂತ್ರ ಮಾಡಿಕೊಂಡು ನಮಗೆ ಮುಷ್ಕರ ನಡೆಸಲಿಕ್ಕೆ ಅವಕಾಶ ಕೊಡಲಿಲ್ಲ. ಈಗ ನಾವು ಆ ಮನವಿಯಿಂದಾಗಿ ನಮಗೆ ಯಾವುದೇ ರೀತಿ ಬೇಡಿಕೆ ಈಡೇರದ ಕಾರಣ ನಾವು ಮೊನ್ನೆ ಕಳೆದ ಇಪ್ಪತ್ತೆರಡು ತಾರೀಕು ಇಪ್ಪತ್ತೆರಡು ಸೆಪ್ಟೆಂಬರ್ ಅಂದು ನಾವು ಚಿತ್ರದುರ್ಗದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಆಯೋಜನೆ ಮಾಡಿತ್ತು ನಮ್ಮ ರಾಜ್ಯ ಸಂಘ. ಅಲ್ಲಿ ಮೂವತ್ತೊಂದು ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಇನ್ನೂರ ಮೂವತ್ತಾರು ತಾಲೂಕಿನ ತಾಲೂಕು ಅಧ್ಯಕ್ಷರುಗಳು ಸಭೆ ಸೇರಿ ಎಲ್ಲರ ಒಕ್ಕೊರಲಿನ ಒಕ್ಕೊರಲಿನ ನಿರ್ಣಯ ಏನಂತ ಹೇಳಿದ್ರೆ ನಾವು ಮುಷ್ಕರಕ್ಕೆ ಹೋಗಬೇಕು, ಮುಷ್ಕರಕ್ಕೆ ಇಳಿಯಿಲ್ಲ ಅಂತ ಹೇಳಿದ್ರೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಮನದಟ್ಟು ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ನಾವು ಮೊನ್ನೆ ಇಪ್ಪತ್ತೆರಡು ತಾರೀಕು ನಂತರ ಇಪ್ಪತ್ತ ಮೂರು ತಾರೀಕಿನಿಂದ ಇಪ್ಪತ್ತ ಐದು ತಾರೀಕುವರೆಗೆ ನಾವು ಸರ್ಕಾರ ಏನೆಲ್ಲ ಮೊಬೈಲ್ ಅಪ್ಲಿಕೇಶನ್ ನಮಗೆ ರಿಲೀಸ್ ಮಾಡಿದೆ ಆ ಅಪ್ಲಿಕೇಶನ್ ಮೊಬೈಲ್ ಅಪ್ಲಿಕೇಶನ್ ಕೆಲಸವನ್ನು ನಾವು ಸ್ಥಗಿತಗೊಳಿಸಿದ್ವಿ. ಅದನ್ನು ಸಾಂಕೇತಿಕವಾಗಿ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ಅದಕ್ಕೆ ಸ್ಪಂದನೆ ದೊರಕಿಸಿ ಕೊಡಲಿಲ್ಲ. ನಂತರ ನಾವು ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ ಇಪ್ಪತ್ತಾರರಂದು ಇಪ್ಪತ್ತೈ ಇಪ್ಪತ್ತಾರು ತಾರೀಕಿನಂದು ಎಲ್ಲ ತಾಲೂಕು ರಾಜ್ಯದಾಗಿರುವಂಥ ಇನ್ನೂರ ಮೂವತ್ತಾರು ತಾಲೂಕು ಆಫೀಸ್ನ ಎದುರುಗಡೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ವಿ. ಅದಕ್ಕೂ ಕೂಡ ಸರ್ಕಾರದ ಹಂತದಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ದೊರಕಲಿಲ್ಲ. ನಂತರ ನಾವು ಜಿಲ್ಲಾ ಹಂತದಲ್ಲಿ ಇದನ್ನು ಮುಷ್ಕರವನ್ನು ಇವತ್ತಿಗೆ ನಾವು ಐದನೇ ದಿವಸ ಯಾವುದೇ ರೀತಿಯ ಕಂದಾಯ ಇಲಾಖೆ ಗ್ರಾಮಾಡಳಿತಾಧಿಕಾರಿಗಳು ಸೇವೆಯನ್ನು ಒದಗಿಸ್ತಿಲ್ಲ. ಕಾರಣ ಏನಂತ ಹೇಳಿ ನಮ್ದು ಹಲವಾರು ಬೇಡಿಕೆಗಳಿದೆ. ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಂತೆ ನಮಗೆ ಒಂದು ಕೂತ್ಕೊಳ್ಳಿಕ್ಕೆ ಸುಸಜ್ಜಿತವಾದ ಕಚೇರಿಗಳಿಲ್ಲ. ಆ ಕಚೇರಿ ಇಲ್ಲಿ ಈಗ ಎಲ್ಲ ಇಲಾಖೆ ನೋಡಬಹುದು, ನಮ್ಮದೇ ಇಲಾಖೆಯಿಂದ ಬೇರ್ಪಟ್ಟಂತಹ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನೋಡಬಹುದು. ಅಲ್ಲಿ ಸು ಸುಸಜ್ಜಿತವಾದ ಕಟ್ಟಡಗಳು, ಅದಕ್ಕೆ ಸಂಬಂಧಪಟ್ಟಂತಹ ಪೀಠ ಪೀಠೋಪಕರಣ ಎಲ್ಲವೂ ಇದೆ. ನಮಗೂ ಕೂಡ ಅದನ್ನು ಕೊಡಿ ಅಂತ ಹೇಳಿ ನಾವು ಕನಿಷ್ಠ ಮೂಲಭೂತ ಸೌ ಸೌಲಭ್ಯವನ್ನು ಕೊಡಿ ಅಂತ ಕೇಳ್ತಾ ಇದ್ವಿ. ಅದನ್ನು ಸರ್ಕಾರ ನಮಗೆ ಇದುವರೆಗೆ ಕೊಡಲಿಲ್ಲ. ಹಾಗಾಗಿ ನಾವು ಅದನ್ನು ಸುಸಜ್ಜಿತವಾದ ಕಚೇರಿ, ಕಟ್ಟಡ ಮತ್ತೆ ನಮಗೆ ಬೇಕಾಗಿರೋ ಪೀಠೋಪಕರಣಗಳು, ಕಂಪ್ಯೂಟರ್, ಲ್ಯಾಪ್ಟಾಪ್ ವ್ಯವಸ್ಥೆಗಳನ್ನು ಕೊಡಬೇಕಂತ ಹೇಳಿ ಸರ್ಕಾರ ಈಗ ಮೊಬೈಲ್ ಅಪ್ಲಿಕೇಶನ್ ಅನ್ನು ರಿಲೀಸ್ ಮಾಡಿದೆ. ನಾವು ಕೊಟ್ಟಾಗ ಎಲ್ಲವೂ ಕೂಡ ಮಾಡಿದ್ದೀವಿ. ಆದರೆ ನಮ್ಮಲ್ಲಿ ಕೂಡ ಒಂದು ತಾಳ್ಮೆ ಅಂತ ಇರ್ತದೆ. ಈ ತಾಳ್ಮೆ ಕಟ್ಟು ಒಡೆದ ಹೋದ ನಂತರ ನಾವು ಮುಷ್ಕರಕ್ಕೆ ಇಳಿದಿರುವಂಥದ್ದು. ನಮ್ಮಲ್ಲಿ ಇಪ್ಪತ್ತೊಂದು ಮೊಬೈಲ್ ಅಪ್ಲಿಕೇಶನ್ ಅನ್ನ ನಮ್ಮದೇ ಮೊಬೈಲ್ ಅನ್ನು ಮಾಡ್ತಾ ಇದ್ದೀವಿ. ಅದು ಹೇಗೆ ಅಂತ ಹೇಳಿದ್ರೆ ಪ್ರತಿದಿನ ಕೆಲಸವನ್ನು ಮಾಡಬೇಕು, ಪ್ರತಿದಿನ ಪ್ರಗತಿ ಆಗಬೇಕು. ಎಲ್ಲ ಇಲ್ಲಿ ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತಗೊಳ್ಬೋದು, ನಮಗೆ ನಿಜವಾಗಿ ನಾನೂರ ಇಪ್ಪತ್ತೆರಡು ಗ್ರಾಮ ಇದೆ. ನಾನೂರ ಇಪ್ಪತ್ತೆರಡು ಗ್ರಾಮದಲ್ಲಿ ಕೂಡ ನಾವು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡ್ತಿರುವಂಥದ್ದು ಕೇವಲ ನೂರ ಮೂವತ್ತೆಂಟು ಜನ ಗ್ರಾಮಾಡಳಿತಾಧಿಕಾರಿ. ಬಾಕಿಯವರೆಲ್ಲ ಜಿಲ್ಲಾಧಿಕಾರಿ ಕಚೇರಿ, ತಾಲೂಕು ಆಫೀಸ್ ಕಚೇರಿಗಳಲ್ಲಿ ಇದ್ದು ನಮಗೆ ಒತ್ತಡ ಆಗ್ತದೆ. ಈ ಒತ್ತಡವನ್ನು ಕೂಡ ನಮಗೆ ಸರ್ಕಾರ ಆಲಿಸುವ ಕೆಲಸ ಮಾಡ್ತಾ ಇಲ್ಲ. ನೀವು ಎಷ್ಟು ಕೆಲಸ ಯಾವ ಗ್ರಾಮದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಗ್ರಾಮದಲ್ಲಿ ಒಂದೇ ರೀತಿಯ ಪ್ರಗತಿ ಸಾಧಿಸಬೇಕಂತ ಹೇಳುವಂತ ಒತ್ತಡ ಕೊಡ್ತಾ ಇದ್ದೀವಿ. ಈ ಒತ್ತಡದಿಂದಾಗಿ ನಮಗೇನಾಗಿದೆ ಅಂತೇಳಿ ಅನಾರೋಗ್ಯ ಸಮಸ್ಯೆಗಳು, ನಮ್ಮ ಕೌಟುಂಬಿಕದಲ್ಲಿ ಇರುವಂತಹ ನಮ್ಮ ತಂದೆ ತಾಯಿ ವಯಸ್ಸಾದ ತಂದೆ ತಾಯಿಯನ್ನು ನೋಡ್ಕೊಳ್ಳಿ ಕೂಡ ಸಮಯಾವಕಾಶ ಸಿಗುವುದಿಲ್ಲ.
ಹಾಗಾಗಿ ನಮ್ಮ ಬೇಡಿಕೆಯನ್ನು ಸರ್ಕಾರ ಆಲಿಸಬೇಕು. ನಮಗೂ ಕೂಡ ಒಂದು ಜೀವನ ಇದೆ, ನಮ್ಮನ್ನು ಕೂಡ ಮನುಷ್ಯರಾಗಿ ಕಾಣಬೇಕಂತ ಹೇಳಿ. ಈ ಅಧಿಕ ಕೆಲಸ ಒತ್ತಡದಿಂದ ಕಳೆದ ಮೂರು ನಾಲ್ಕು ವರ್ಷಗಳಿಂದ ರಾಜ್ಯದಲ್ಲಿ ಸಾಧಾರಣ ಒಂದು ಇಪ್ಪತ್ತರಿಂದ ಮೂವತ್ತೈದು ಜನ ಹೃದಯಾಘಾತ, ಅನಾರೋಗ್ಯ, ಮಾರಣಾಂತಿಕ ಕಾಯಿಲೆಯಿಂದ ಬಳಲಿದ್ದಾರೆ. ಒಂದು ಮೂವತ್ತು ಜನ ನಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಂತ ಚಿಕಿತ್ಸೆಯನ್ನು ಪಡೆಯಲು ಸಾಧ್ಯವಾಗದ ರೀತಿಯಲ್ಲಿ ನಮಗೆ ಆಗಿದೆ. ಹಾಗಾಗಿ ನಾವು ಬೇಡಿಕೆಗಳು ಹಲವಾರು ಇದೆ. ಈ ಬೇಡಿಕೆಯನ್ನು ಒಂದೊಂದು ನಮ್ಮ ಜಿಲ್ಲಾಧ್ಯಕ್ಷರು ತಿಳಿಸಿದ್ರು. ಮೂಲಭೂತ ಸೌಲಭ್ಯ ಕೊಡಬೇಕು, ಆಮೇಲೆ ನಮಗೆ ಸರ್ಕಾರಿ ರಜಾ ದಿನದಲ್ಲಿ ಕೂಡ ಕೆಲಸವನ್ನು ಕೆಲಸ ಮಾಡಬೇಕಂತ ಒತ್ತಡ ಹೇರುತ್ತಿರುವಂತದ್ದು ಅದು ಕೂಡ ನಿಲ್ಲಬೇಕು. ಯಾಕಂತ ಹೇಳಿ ನಮಗೂ ಕೂಡ ಕುಟುಂಬ ಇದೆ, ಖಾಸಗಿ ಜೀವನ ಇದೆ. ಹಾಗಾಗಿ ಸರ್ಕಾರಿ ರಜೆ ದಿನ, ಹಬ್ಬ ಹರಿದಿನಗಳಲ್ಲಿ ಕೆಲಸದ ಒತ್ತಡ ಹೇರುವಂತದನ್ನ ನಿಲ್ಲಿಸಬೇಕು. ಮತ್ತೆ ಈಗ ನಮಗೆ ಪ್ರಯಾಣ ಭತ್ಯೆ ಈಗ ಕನಿಷ್ಠ ದಿನಕ್ಕೆ ಒಂದು ಒಂದು ಐನೂರು ರೂಪಾಯಿ ಪೆಟ್ರೋಲ್ ಬೇಕಾ ಅಥವಾ ಇನ್ನೂರು ರೂಪಾಯಿದು ಪೆಟ್ರೋಲ್ ಬೇಕಾಗತ್ತೆ. ಬಟ್ ನಮಗೆ ತಿಂಗಳಿಗೆ ಕೇವಲ ಇನ್ನೂ ಐನೂರು ರೂಪಾಯಿ ಮಾತ್ರ ಪ್ರಯಾಣ ಭತ್ಯೆ ಕೊಡ್ತಾ ಇದ್ದಾರೆ. ಮತ್ತೆ ನಮಗೆ ಇಪ್ಪತ್ತು ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಗ್ರಾಮಾಡಳಿತಾಧಿಕಾರಿಗಳು ಯಾವುದೇ ರೀತಿಯ ಪದೋನ್ನತಿ ಇಲ್ಲದೆ ರಿಟೈರ್ಡ್ ಆಗ್ತಾ ಇದೀವಿ. ಇದೊಂದು ದುರದೃಷ್ಟಕರ. ಯಾಕಂತ ಹೇಳಿದ್ರೆ ಆ ಒಂದು ಇಲಾಖೆಯಲ್ಲಿ ಇಷ್ಟು ವರ್ಷ ಆದ ನಂತರ ಪದೋನ್ನತಿ ನಮಗೆ ಸಿಗ್ಲೇಬೇಕಾಗ್ತದೆ. ಒಂದೇ ಇಲಾಖೆಯಲ್ಲಿ ಸೇವೆಗೆ ಸೇರಿದ ನಂತರ ಸೇವೆಯಿಂದ ನಿವೃತ್ತಿಗೊಳ್ಳುವವರೇ ಕೂಡ ಒಂದೇ ಹುದ್ದೆಯಲ್ಲಿ ಮುಂದುವರಿಯುವಂಥದ್ದು ಬಹಳ ಖೇದಕರ. ಹಾಗಾಗಿ ಸರ್ಕಾರ ನಮ್ಮ ಈ ಮನವಿಯನ್ನು ಬೇಡ್ಕೊಂಡು ನಮ್ಮ ಎಲ್ಲ ಏನು ನೈಜ ಬೇಡಿಕೆ ನಾವು ಸಲ್ಲಿಸಿದ್ದೀವಿ. ಮತ್ತೆ ನಮಗೆ ಹಲವಾರು ರೀತಿಯ ರ್ಯಾಂಕಿಂಗ್ ಸಿಸ್ಟಮ್, ಈಗ ದಕ್ಷಿಣ ಕನ್ನಡ ಜಿಲ್ಲೆ ತಗೊಳ್ಬೋದು, ಉಡುಪಿ ಜಿಲ್ಲೆ ತಗೊಳ್ಬೋದು, ಯಾವುದೇ ರೀತಿಯ ಸಮಸ್ಯೆ ಬ ಸಮೀಕ್ಷೆಗಳು ಬಂದಾಗ ಭೌಗೋಳಿಕವಾಗಿ ಇಲ್ಲಿಯ ಭೌಗೋಳಿಕ ವಿಸ್ತೀರ್ಣ ಮತ್ತು ನಮ್ಮ ಬಯಲುಸೀಮೆಯ ವಿಸ್ತೀರ್ಣ ಒಂಥರ ಅಜಗಜಾಂತರ ವ್ಯತ್ಯಾಸ ಇದೆ. ಅದನ್ನ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ರ್ಯಾಂಕಿಂಗ್ ಸಿಸ್ಟಮ್ ಇಂದ ಒಂದು ಜಿಲ್ಲೆಯಲ್ಲಿ ಇಷ್ಟು ಪ್ರಗತಿ ಆಗಿದೆ, ನಿಮ್ಮ ಜಿಲ್ಲೆಯಲ್ಲಿ ಇಷ್ಟು ಪ್ರಗತಿ ಆಗ್ತಾ ಇಲ್ಲ ಅಂತೇಳಿ ಇದು ಕೂಡ ಒತ್ತಡ ಕೊಡ್ತಾ ಇದ್ದಾರೆ. ಇದರಿಂದ ನಾವು ರ್ಯಾಂಕಿಂಗ್ ಸಿಸ್ಟಮ್ ಅನ್ನು ಕೂಡ ತೆಗಿಬೇಕಂತ ಕೇಳ್ತಾ ಇದ್ದೀವಿ, ನಮಗೆ ಪದೋನ್ನತಿ ಕೊಡಬೇಕಂತ ಕೇಳ್ತಾ ಇದ್ದೀವಿ. ಹಾಗೆ ನಮಗೆ ಸರ್ಕಾರ ನಾವು ನಮ್ಮ ಸರ್ಕಾರ ನಾವು ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಅದನ್ನ ಎಲ್ಲವೂ ಕೂಡ ನೈಜ ಬೇಡಿಕೆ, ಆ ಬೇಡಿಕೆಗಳನ್ನೆಲ್ಲವೂ ಕೂಡ ಸರ್ಕಾರ ನಮಗೆ ಪರಿಹರಿಸಿಕೊಳ್ಬೇಕಂತೇಳಿ ತಾವು ನಾವು ಎಲ್ಲರಲ್ಲಿ ಕೂಡ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಶಾಂತಿಯುತ ರೀತಿಯಲ್ಲಿ ಎಲ್ಲರೂ ಕೂಡ ಕಪ್ಪು ಪಟ್ಟಿ ಧರಿಸಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಎರಡು ಗಂಟೆಗೆ ನಮ್ಮ ರಾಜ್ಯ ಸಂಘದ ಜೊತೆ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯನ್ನು ಕರೆದ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಬಂದರೆ ಮಾತ್ರ ನಾವು ಸಭೆಯನ್ನು ಇದು ನಮ್ಮ ಮುಷ್ಕರವನ್ನು ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ರದ್ದುಗೊಳಿಸಲಿಕ್ಕಿದ್ದೀವಿ. ಅಥವಾ ಈ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದನೆ ಸಲ್ಲಿಸಿ ಕೊಡದಿದ್ರೆ ನಾವು ಈಗಾಗಲೇ ಮೊನ್ನೆ ಶನಿವಾರ ಶುಕ್ರವಾರ ಮೂವತ್ತು ದಿವಸಗಳ ಕಾಲ ಪರಿವರ್ತಿತ ರಜೆಯನ್ನು ಕೂಡ ಹಾಕಿ ಸಿದ್ಧರಿದ್ದೇವೆ. ಮೂವತ್ತು ದಿವಸಗಳ ಕಾಲ ಈ ಮುಷ್ಕರವನ್ನು ಮುಂದುವರಿಸಲಿಕ್ಕೆ ನಾವು ಎಲ್ಲ ರೀತಿಯಲ್ಲಿ ಸಾಕ ತಯಾರಿಯನ್ನು ಕೂಡ ನಡೆಸಿಕೊಂಡಿದ್ದೀವಿ. ಅದನ್ನು ನಾವು ಮಾಧ್ಯಮ ಮುಖಾಂತರ ಮಾಧ್ಯಮದ ಮುಖಾಂತರ ಏನು ಹೇಳಲಿಕ್ಕೆ ಬಯಸ್ತೇವೆ ಅಂದರೆ, ನಮ್ಮ ನೈಜ ಬೇಡಿಕೆಗಳಿದೆ, ಅದನ್ನು ಸರ್ಕಾರ ಆಲಿಸಬೇಕು. ಆದಷ್ಟು ಮಹತ್ವದ ಬೇಡಿಕೆಗಳು ಎಲ್ಲವನ್ನು ಕೂಡ ಸರ್ಕಾರ ಪರಿಹರಿಸಿಕೊಳ್ಬೇಕು, ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಬೇಕಾಗಿ ನಾವು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ನನ್ನ ಹೆಸರು ಅನಿಲ್ ಕೆ ಪೂಜಾರಿ ಅಂತೇಳಿ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತೇನೆ.